ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ NANDAKUMAR ಅಂತ. ಅನಂತರಾಜ್ ಅವರೇ, ಗೋವಿಂದರಾಜ್ ಅವರೇ, ಇವತ್ತು ನಿಮ್ಮನ್ನ ಒಂದು ಒಳ್ಳೆ ಇಂಪಾರ್ಟೆಂಟ್ ಕ್ವಶನ್ ಕೇಳೋದಕ್ಕೆ ನಾನು ಬಂದಿದ್ದೀನಿ. ಎಲ್ಲ ಸ್ಟೇಟ್ ಅಸೋಸಿಯೇಷನ್ಸು ನಮ್ಮ ರಾಜ್ಯದಲ್ಲಿ ಅವರು ಎಲ್ಲ ಜಿಲ್ಲೆಯಲ್ಲಿ ಅವ್ರವ್ರದ್ದು ಅಸೋಸಿಯೇಷನ್ ಇರಬೇಕು ಅನ್ನೋದು ಒಂದು ನಿಯಮ ಇದೆ. ನಾವು ನಿಜವಾಗ್ಲೂ ಪ್ರಮೋಟರ್ಸು ಅಂತ ಇದ್ರೆ ನೀವು ಒಲಿಂಪಿಕ್ ಅಸೋಸಿಯೇಷನ್ ಪ್ರತಿ ಒಂದು ಅಸೋಸಿಯೇಷನ್ಸ್ಗೂ ಹೇಳ್ಬೇಕು, ನೀವು ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಒಂದೊಂದು ಬಾಡಿ ಮಾಡಬೇಕು, ಜಿಲ್ಲೆಗಳಲ್ಲಿ ಪ್ರಮೋಟ್ ಮಾಡಬೇಕು ಗೇಮ್ನ ಅಂದ್ಬಿಟ್ಟು ನೀವು ಹೇಳ್ಬೇಕು. ಎಲ್ರಿ ಮಾಡ್ತೀರಾ ನೀವು? ಬ್ಯಾಸ್ಕೆಟ್ ಬಾಲ್ ಅಸೋಸಿಯೇಷನ್ ಕ್ಲಬ್ಗಳು ಯಾವ ಜಿಲ್ಲೆ ಕೊಟ್ಟಿದ್ದೀರಿ ಬ್ಯಾಸ್ಕೆಟ್ ಬಾಲ್ ಅಸೋಸಿಯೇಷನ್ ಅಲ್ಲಿ? ಆರ್ಚರಿ ಅಸೋಸಿಯೇಷನ್ ಎಲ್ಲಿದೆ ರೀ? ಬೆಂಗಳೂರು ಕಂಠೀರವ ಸ್ಟೇಡಿಯಂ ಬಿಟ್ರೆ ಆ ಕಂಠೀರವ ಸ್ಟೇಡಿಯಂ ಜಾಗನೂ ನಾನು ಮಲ್ಯ ಹಾಸ್ಪಿಟ್ಲ್ ಗಲಾಟೆ ಮಾಡಿಸಿ ಅದು ಬಿಡಿಸಿ 200 ಮೀಟರ್ ಟ್ರ್ಯಾಕ್ ಸರೌಂಡಿಂಗ್ ಹಾಕಿದ್ರು. ಆಮೇಲೆ ಅಲ್ಲಿ ಒಳಗಡೆ ಆರ್ಚರಿಗೆ ಪ್ರಾಕ್ಟೀಸ್ ಮಾಡಕ್ ಜಾಗ ಮಾಡಿಸ್ಕೊಟ್ಟೆ ನಾನು. ಏನು ಇಲ್ಲ ರೀ ನಿಮ್ಗೆ ಕೆಲಸ, ನೀವೇನು ಆಕ್ಟಿವಿಟೀಸ್ ಇಲ್ಲ. ಯಾವ ಅಸೋಸಿಯೇಷನ್ ಅವ್ರು ಕೆಲಸ ಮಾಡ್ತಾವ್ರೆ, ಯಾರು ಮಾಡ್ತಾ ಇಲ್ಲ, ಎಲ್ಲಿ ಆಕ್ಟಿವಿಟೀಸ್ ಆಗ್ತಾ ಐತೆ, ಎಲ್ಲ ಆಗ್ತಾ ಇಲ್ಲ, ಯಾವ್ಯಾವ ಜಿಲ್ಲೆಯಲ್ಲಿ ವಾಲಿಬಾಲ್ ಆಗ್ಲಿ, ಇನ್ನೊಂದಾಗ್ಲಿ, ಬ್ಯಾಸ್ಕೆಟ್ ಬಾಲ್ ಆಗ್ಲಿ, ಯಾವ್ಯಾವ ಗೇಮ್ಗಳು ಆಕ್ಟಿವಿಟೀಸ್ ಆಗ್ತಾ ಐತೆ, ಏನು ಇಲ್ಲ ರೀ ನಿಮ್ದು. ಅಸೋಸಿಯೇಷನ್ಗೆ ಫಸ್ಟ್ ಬೇಸಿಕ್ ರೀ, ಬೇಸಿಕ್ ಇದು ಏನಿರ್ಬೇಕು ರೂಲು. ನೀವು ಅಸೋಸಿಯೇಷನ್ ಆಗಿ ರೆಕಗ್ನೇಷನ್ ಬೇಕು ಅಂದ್ರೆ ನೀವೆಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ಡಿಸ್ಟಿಕ್ಗಳಲ್ಲಿ ನೀವು ನಿಮ್ ನಿಮ್ಮ ಅಸೋಸಿಯೇಷನ್ಸ್ ಇರಬೇಕು. ಅದನ್ನ ನೀವು ಮಾಡ್ಬೇಕು. ಮಾಡಿಲ್ಲ. ನಿಮ್ಗೆ ಏನ್ರಿ ಬೇಕು? ನಿಮ್ಗೆ ಒಂದು ಅಸೋಸಿಯೇಷನ್ ಎರಡು ಓಟ್ ಬಂದ್ರೆ ಸಾಕು. ನಿಮ್ಗೆ ಜಿಲ್ಲಾ ಒಲಿಂಪಿಕ್ ಅಸೋಸಿಯೇಷನ್ ಇಲ್ಲ, ಜಿಲ್ಲಾ ಸ್ಪೋರ್ಟ್ಸ್ ಅಸೋಸಿಯೇಷನ್ಗಳು ನೀವು ಮಾಡಿಲ್ಲ. ಏನಕ್ರಿ ಮತ್ತೆ ನೀವು ಒಲಿಂಪಿಕ್ ಅಸೋಸಿಯೇಷನ್ ಅನ್ನೋದು? ನೀವು ಒಂದು 15-16 ಜನ ಇಲ್ಲಿ ಕೂತ್ಕೊಂಡು ಒಂದು ಎಕ್ಸಿಕ್ಯೂಟಿವ್ ಕಮಿಟಿ ಮಾಡ್ಕೊಂಡು ನಿಮ್ ನಿಮ್ ವ್ಯಾಪಾರಗಳು ವ್ಯವಹಾರಗಳು ಮಾಡ್ಕೊಂಡು ಹೋಗ್ಬೇಕ ನೋಡ್ರಿ. ಇವತ್ತು ಸ್ಪೋರ್ಟ್ಸ್ ಮೆನ್ ಬೆಂಗಳೂರು ಸಿಟಿಯಲ್ಲಿ ಯಾರು ಇಲ್ಲ ರೀ. ಬೆಂಗಳೂರು ಸಿಟಿಯಲ್ಲಿ ನಿಮ್ಗ 10% ನಿಮಗ್ ಸಿಗಲ್ಲ. ಏನು ಸ್ಪೋರ್ಟ್ಸ್ ಆಡೋರು, ಸ್ಪೋರ್ಟ್ಸ್ ಪರ್ಸನ್ಸ್ ಎಲ್ಲಾರು ಶೋಕಿಗಳು ಬಿದ್ಬಿಟ್ಟವ್ರಿ. ಟಿವಿ, ಮೊಬೈಲು ಮತ್ತೆ ಬೇರೆ ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಬೆಂಗಳೂರು ಸಿಟಿಯಲ್ಲಿ ಯಾರು ಆ ತರ ನಿಮ್ಗೆ ಸಿಗಲ್ಲ ರೀ. ನಾನೊಬ್ಬ ಸ್ಪೋರ್ಟ್ಸ್ ಮೆನ್ ಆಗಿ ಹೇಳ್ತಾ ಇದ್ದೀನಿ. 90% ಮಕ್ಕಳು ನಮಗ್ ಸಿಗೋದು ಇಡೀ ರಾಜ್ಯದಲ್ಲಿ ಇರುವಂತ ಕರಾವಳಿ ಮತ್ತೆ ಗ್ರಾಮಾಂತರ ಪ್ರದೇಶದಲ್ಲಿ ಇರುವಂತವ್ರೇ ರೀ ಸ್ಪೋರ್ಟ್ಸ್ ಮೆನ್ಗಳು ಬರೋದು. ಯಾಕೆ ಗೊತ್ತೇನ್ರಿ? ಆ ಮಕ್ಕಳಿಗೆ ಹೊಟ್ಟೆಗೆ ಬಟ್ಟೆಗೆ ಹಸಿವಿರುತ್ತೆ ರೀ. ಆ ಹೊಟ್ಟೆ ಬಟ್ಟೆ ಹಸಿವಿಗೋಸ್ಕರ ಅವ್ರು ಕಷ್ಟಪಡ್ತಾರೆ ರೀ. ಅವ್ರು ಉದ್ಯೋಗ ಹುಡ್ಕೊಂಡ್ ಬರ್ತಾರೆ, ರೆಪ್ರೆಸೆಂಟೇಷನ್ಗೆ ರಾತ್ರಿಗಳು ಕಷ್ಟಪಟ್ಟು ಅವ್ರ ಲೈಫಲ್ಲಿ ಏನಾದ್ರೂ ಅಚೀವ್ಮೆಂಟ್ ಮಾಡ್ಬೇಕು ಅಂತ ಬರ್ತಾರೆ. ಅಂತ ಅಸೋಸಿಯೇಷನ್ಗಳನ್ನ ನಿಮ್ಮಂತ ಅವ್ರಿಬ್ಬರು ಮೂವರು ಸೇರ್ಕೊಂಡು ಸರ್ವನಾಶನ ಮಾಡ್ತಾ ಇದ್ದೀರಲ್ಲೇನ್ರಿ? ನಿಮ್ಗೇನ್ ಯಾರು ಹೇಳೋರು ಕೇಳೋರು ಇಲ್ಲ ಅನ್ಕೊಂಡಿದ್ದೀರಾ? ನಿಮಗ್ ನೋಡ್ರಿ ಇದೆ ಮಾರಿ ಹಬ್ಬ ಇವಾಗ ಬರೋ ದಿನಗಳಲ್ಲಿ ನಿಮ್ಗೆ ಐತೆ ನೋಡ್ರಿ ಅಂತ.
ಎಲ್ಲ ರೆಡಿ ಮಾಡ್ತಾ ಇದೀವ್ರಿ. ನಿಮ್ಗೆ IOA ಇಂದ ಬಂದಿರೋ ಗ್ರಾಂಟ್ ಏನಾಯ್ತು, ಬೇರೆ ಬೇರೆ ಡೊನೇಷನ್ಸ್ ಏನೇನಾಯ್ತು, ಎಲ್ಲ ಸರ್ಕಾರದಿಂದ ಏನೇನ್ ಗ್ರಾಂಟ್ ತಗೊಂಡಿದ್ರೆ ಎಲ್ಲ RTI ತಗೊಂಡ್ಬಿಟ್ಟಿದೀವಿ ನಾವು, ಎಲ್ಲ ತಗೊಂಡ್ಬಿಟ್ಟಿದೀವಿ, ಎಲ್ಲ ಬಿಡ್ತೀವಿ ಬಿಡ್ತೀವಿ. ಏನ್ ಯಾರು ನೀವ್ಯಾರು ಮನೆಯಿಂದ ತಗೊಂಡ್ಬಂದು ಮನೆ ಮಠ ಮಾರಿ ಮಾಡುವಂತ ಮಕ್ಕಳೇನಲ್ಲ ಬಿಡ್ರಿ ನೀವು. ಎಲ್ಲ ಗುಡಿಸಿ ಗುಂಡಾಂತರ ಮಾಡಕ್ ಬಿಡ್ರಿ. ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್, ಕರ್ನಾಟಕ ಕ್ರೀಡಾ ಕ್ಷೇತ್ರನ ಸರ್ವನಾಶನ ಮಾಡಕ್ ಬಿಡ್ರಿ ನೀವು ಇಬ್ರು ಸೇರ್ಕೊಂಡು, ಅನಂತರಾಜು ಗೋವಿಂದರಾಜು ಅಂತ. ನಿಮ್ಮಿಬ್ಬರಿಗೂ ಒಂದ್ 6 ಜನ 8 ಜನ ಚಿಂಚ ಹೊಡಿಯೋ ಅಂತ, ಈ ತಬಲಾ ಬರ್ಸೋ ಅಂತ ಅವರು ಒಂದ್ 6-8 ಜನ ಇಟ್ಕೊಂಡಿದ್ದಾರೆ. ಅವ್ರಿಗೆ ಅವ್ರ ಅಕ್ಕಪಕ್ಕದ ಮನೆಯಲ್ಲೇ ಗೊತ್ತಿಲ್ಲ ಅವ್ರು ಯಾರು ಏನು ಅನ್ನೋದು. ಅವ್ರುಗಳೆಲ್ಲ ಇವತ್ತು ಒಂದೊಂದು ಅಸೋಸಿಯೇಷನ್ಗೆ ಸೆಕ್ರೆಟರಿ, ಪ್ರೆಸಿಡೆಂಟು ಎಲ್ಲ ಮಾಡ್ಕೊಂಡು ಅವ್ರು ಯಾವತ್ತನ ಯಾರನ್ನ ನೀವು ಯಾರ್ಯಾರು ಇವಾಗೆಲ್ಲ ಅಸೋಸಿಯೇಷನ್ ಒರಿಜಿನಲ್ ಅಸೋಸಿಯೇಷನ್ಗಳು ಡಿಸ್ಟರ್ಬ್ ಮಾಡಿದಿರಲ್ಲೇನ್ರಿ? ಅವ್ರು ಯಾರನ್ನ ರಿಯಲ್ ಸ್ಪೋರ್ಟ್ಸ್ ಮನ್ ಏನ್ರಿ? ರೇ ಆ ಬಾಕ್ಸಿಂಗ್ ನ ಬಿಡ್ರಿ, ವಾಲಿಬಾಲ್ ಬಿಡ್ರಿ, ನಾವು ಫೈಟ್ ಮಾಡ್ತೀವಿ, ನಾವು ಬರ್ತೀವ್ರಿ, ನಮ್ಗೆ ನಿಮ್ಮನ್ ಕಟ್ಕೊಂಡು ಏನು ಆಗ್ಬೇಕಾಗಿಲ್ಲ ಅಂತ ನಮಗ್ ಗೊತ್ತು. ನಿಮ್ದೇನ್ ಯೋಗ್ಯತೆ ಅಲ್ಲಿ ಅಂತ, IOL ನಿಮ್ದೇನ್ ಯೋಗ್ಯತೆ ಅಂತ ನಮಗ್ ಗೊತ್ತು, ನನಗ್ ಗೊತ್ತು. ನಾವು ಕೇರೆ ಮಾಡಲ್ಲ ನಿಮ್ಮನ್ನ ಅಂತ. ನೀವು ನಿಮ್ದೇನೈತೆ ವರ್ಷಕ್ಕೆ ಇಲ್ಲ 5 ವರ್ಷಕ್ಕೆ ಒಂದ್ಸಾರಿ ನೀವೇನೋ ಮಾಡ್ತೀರಲ್ಲ, ಅವ ನಾವ್ ಆಡಿಲ್ಲ ಅಂದ್ರೂ ನಮ್ಗೇನ್ ಅವಶ್ಯಕತೆ ಇಲ್ಲ. ಅದು ನೀವು ರೆವಿನ್ಯೂ ಜನರೇಷನ್ ಮಾಡಿ ನೀವು ತಿನ್ಕೊಂಡು ಹೋಗೋದಕ್ಕೆ ಮಾಡ್ಕೊಳ್ಳುವಂತ ಕಾರ್ಯಕ್ರಮಗಳು ಅವೆಲ್ಲ ಅಂತ. ಯಾವ ಜಿಲ್ಲೆಯಲ್ಲಿ ನೀವು ಮಾಡಿರೋ ಆಕ್ಟಿವಿಟೀಸ್ಗೆ ಆ ಜಿಲ್ಲೆಯಲ್ಲಿ ನೀವು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡ್ಕೊಟ್ಟಿದ್ದೀರಾ ರೀ? ಯಾವ ಜಿಲ್ಲೆಯಲ್ಲಿ? ಇವಾಗ ಮೊನ್ನೆ ಉಡುಪಿ ದಕ್ಷಿಣ ಕನ್ನಡ ಮಾಡಿದ್ರಿ, 8-10 ಕೋಟಿ ಸರ್ಕಾರ ದುಡ್ಡು ಕೊಡ್ತು ಅಂತ. ಆ ದುಡ್ಡಲ್ಲಿ ನೀವು ಅಲ್ಲಿಗೆ ಏನಾದ್ರು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡ್ಕೊಟ್ರೇನ್ರಿ ಅವ್ರಿಗೆ? ಒಂದ್ ಸ್ಟೇಡಿಯಂ ಇರ್ಲಿ, ಒಂದು ಯಾವ್ದನ ಇನ್ಫ್ರಾಸ್ಟ್ರಕ್ಚರ್ ಅನುಕೂಲ ಆಗುವಂತ ಮಕ್ಕಳು ಅಲ್ಲಿರೋ ಮಕ್ಕಳಿಗೆ ಅನುಕೂಲ ಆಗೋ ಕೆಲಸ ಯಾವ್ದನ ಮಾಡಿದಿರೇನ್ರಿ? ಯಾವ್ದು ಇಲ್ಲ.